ನಮಸ್ಕಾರ ನನ್ನ ಪ್ರೀತಿಯ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ನಾನು ನಿನ್ನೆ ಒಂದು ವಿಡಿಯೋ ಮಾಡಾಕಿದ್ದೆ ಮಾವಿನಕಾಯಿ ಬಗ್ಗೆ, ಮಂಡಿ ಬಗ್ಗೆ. ನನ್ನ ಸ್ನೇಹಿತರುಗಳು ಅಲ್ಲಿ ಇದರಲ್ಲಿ ಕಮೆಂಟಲ್ಲಿ ರೈಟ್ ತಿಳಿಸ್ತಿಲ್ಲ ನೀನು ಅಂತ ಹೇಳವ್ರೆ. ಆ ರೈಟ್ ಏನಾರ ನೀವೇನಾರ ಕೇಳ್ಬಿಟ್ಟು ಸತ್ವಲೂ ಆಟ ಏನಾರ ವೀಕ್ ಆಗಿರೋರು ಆಟ ಆಗೋಯ್ತು ಅಂತ ತಿಳ್ಕೊತೀನಿ, ಹೇಳ್ತೀನಿ ನಾನು. ಆದ್ರಿಂದನೇ ರೈಟು ತಿಳಿಸ್ತಿಲ್ಲ. ಅವ್ರನ್ನೇನೆ ಬೇಕಾದ್ರೆ ಮಾತಾಡಿಸ್ತೀನಿ. ಈ ಮಾವಿನಕಾಯಿ ಏನು ಹೇಳಿದ್ದೆ ಅಂದರೆ ನೆನ್ನೆ ಸ್ನೇಹಿತರೆ, ಕಮ್ಮಿ ಬುಟ್ಟೈತೆ ಆದರೂ ಇಷ್ಟೊಂದು ಬತ್ತೈತೆ ಅಂತ. ಬತ್ತೈತೆ ಇರಲಿ, ತೆಗಿತಾವ್ರಲ್ಲ ಅದು ಧೈರ್ಯವಂತರು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಕಾಸು ಹಾಕ್ಬಿಟ್ಟಿದ್ರ ಮೇಲೆ ಹಾಕ್ಬಿಟ್ಟು ತಗೊಂಡೋಗ ಲಾರಿ ಹಾಕ್ದಾಗ ಅವ್ರ ಕಾಸು ಸಿಗ್ತಾ ಹೋದಾಗ ಅವ್ರ ಪರಿಸ್ಥಿತಿ ಏನಾದ್ರು ಲೆಕ್ಕ ಹಾಕ್ಕೊಡ್ರಿ. ಇನ್ನು ತೋಟ ತಗೊಂಡವ್ರಲ್ಲ 20 ಲಕ್ಷ, 30 ಲಕ್ಷ, 50 ಲಕ್ಷ ಈ ಥರ ಹಾಕಿ ಎಲೆ ಮೇಲೆ ಕಾಸು ಕೊಟ್ಬಿಟ್ಟು ಅವ್ರ ಪರಿಸ್ಥಿತಿ ಏನಾದ್ರು ಲೆಕ್ಕ ಹಾಕೊಡ್ರಿ. ಈ ಮಳೆ ತ್ಯಾವ್ದ ಜಿಡಿಲಿ ಮಾವಿನಕಾಯಿ ರೈಟ್ ಬಗ್ಗೆ ಕೇಳಿದ್ರಿ, ರೈಟು ತಿಳಿಸ್ತೀನಿ ಬನ್ನಿ. ಇದು ನೋಡಿ ಸೇಂದೂರಕಾಯಿ. ಇದು ಇರೋದು ಲೊಕೇಶನ್ ಬಂದ್ಬಿಟ್ಟು ಸ್ನೇಹಿತರೆ, ಅದು ಕೇಳಿದ್ರು ಅಡ್ರೆಸ್ ಹೇಳಿ ಅಂತ ಕೆಲವಷ್ಟು ಜನ ಹೇಳಿದ್ರು ಕಮೆಂಟಲ್ಲಿ. ಅಡ್ರೆಸ್ ಬಂದ್ಬಿಟ್ಟು ಸ್ನೇಹಿತರೆ, ಕನಕಪುರ ತಾಲೂಕು ನಾರಾಯಣಪ್ಪನ ಕೆರೆ ಹತ್ರ, ಕನಕಪುರ ಟು ಮೈಸೂರು ಮೇನ್ ರೋಡ್ ಇರುವಂಥದ್ದು. ಪಕ್ಕನೇ ನಾರಾಯಣಪ್ಪನ ಕೆರೆ ಪಕ್ಕ ಇಲ್ಲಿ ಮಂಡಿ ಐತೆ ಒಂದು ಇದ್ರದ್ದು ಮರದ ಮಿಲ್ಲು, ಆ ಪಕ್ಕನೇ ಈ ಮಂಡಿ ಮಾಡ್ಕೊಂಡಿದ್ದಾರೆ, ಮಾವಿನಕಾಯಿ ಮಂಡಿ ಇದು. ನೋಡಿ, ಇದು ಸೇಂದೂರಕಾಯಿ, ಇದು ಲೋಡ್ ಮಾಡ್ತಾವ್ರೆ. ಇದ್ರ ರೇಟ್ ಕೇಳ್ಬಿಟ್ರಂತೂ ನೀವು ಸತ್ವ ನಾನು ಹೇಳ್ದಂಗೆ ಅದು ಅವ್ರ ಬಾಯಲ್ಲೇ ಕೇಳಿಸ್ತೀನಿ ಬನ್ನಿ ರೇಟ್ಗಳನ್ನ, ನಾನು ಹೇಳೋದು ಬೇಡ. ಕಾಯಿ ಬುಟ್ಟಿರೋದು ಕಮ್ಮಿ ಆಗ್ಬೋದು ಸ್ನೇಹಿತರೆ, ಆದ್ರೂ ಲೋಡ್ ಲೋಡೇ ಬರ್ತಾನೆ ಇದೆ ಕಾಯಿ. ಅದೇನು ಕಂಡು ಕಾಯಿಗಳಾಯ್ತು, ನಮ್ಮ ಜನಗಳು ವ್ಯವಸಾಯ ಮಾಡಿದಾರೋ ಎಷ್ಟು ಚೆನ್ನಾಗಿ ಮಾಡಿದಾರೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಕಾಯಿ ಮರ ಕಮ್ಮಿ ಬಿಟ್ರು ಈ ಥರ ಲೋಡ್ ಬರ್ತಾ ಇದೆ. ಸ್ನೇಹಿತರೆ, ಇಲ್ಲಿ ಮಂಡಿ ಹಾಕಿರುವಂಥ ಯಜಮಾನರು ಇಲ್ಲ ಅವರೇ. ಅವರು ಮಾವಿನಕಾಯಿ ಬಗ್ಗೆ ಏನು ಹೇಳ್ತಾರೆ, ರೈಟು ನಾನು ಅವ್ರ ಬಾಯಲ್ಲೇ ಕೇಳಿಸ್ತೀನಿ ಏನು ರೇಟ್ ಅಂತ. ಬನ್ನಿ ಭಯ್ಯ, ನಮಸ್ಕಾರ.
ಹೇಳಿ ಅಣ್ಣ.
ಈ ಮಾವಿನಕಾಯಿ ರೇಟ್ ಬಗ್ಗೆ ನೀವೇನು ಹೇಳ್ತೀರಿ ಮತ್ತು ಈ ಮಾವಿನಕಾಯಿ ಈ ಥರ ಆಗೈತಲ್ಲ ಪರಿಸ್ಥಿತಿ ಇದ್ರ ಬಗ್ಗೆ ಜನಗಳಿಗೆ ಮಾಹಿತಿ ಕೊಡಿ.
ಹಲೋ. ನಾಲ್ಕೈದು ಸ್ಟೇಟ್ದು ಎಲ್ಲ ಸೇರಿ ಬಂದು ಮಾವಿನಕಾಯಿ ಈ ಥರ ಹಾಳಾಗಿರೋದು ವ್ಯವಹಾರ. ಅದಕ್ಕೆ ಒಂದೇ ಸತಿಗೆ ಬಂದುಬಿಟ್ಟಿದೆ ಸೀಸನ್ನು, ಅದಕ್ಕೆ ಈ ಥರ ಆಗಿರೋದು.
ಈಗ ಬಾದಾಮಿ ಏನು ರೇಟು, ಸೇಂದೂರ ಏನು ರೇಟ್ ಹಾಕೋತಾ ಇದ್ದೀರಿ?
ಬಾದಾಮಿ ಇವತ್ತು ಬಂದು 26 ರೂಪಾಯಿ, 25 ರೂಪಾಯಿ.
ಹ್ಞೂ
ಸೇಂದ್ರ ಭಾಳ ಡೇಂಜರ್ ರೇಟಲ್ಲಿದೆ, 6 ರೂಪಾಯಿ, 5 ರೂಪಾಯಿ ಇದೆ.
ಹ್ಞೂ ಈಗ ಈ ಥರ ಎಲ್ಲ ನೀವು ಇದು ಮಾಡ್ಕೊಂಡಿದ್ದೀರಲ್ಲ, ನಿಮಗೇನು ಪ್ರಾಬ್ಲಮ್ ಆಗಲ್ವಾ ನಿಮಗೆ?
ಪ್ರಾಬ್ಲಮ್ ಆಯ್ತದೆ, ದುಡ್ಡು ಬರೋಲ್ಲ ಫ್ಯಾಕ್ಟ್ರಿಯಿಂದ.
ಏನು ಪ್ರಾಬ್ಲಮ್ ನಿಮಗೆ? ಯಾವ ಥರ ಅದು?
ಯಾಕಂದರೆ ಕಪ್ಪು ಮಾಲ್ ಹೋದರೆ ಮಾಲ್ ದುಡ್ಡು ಬರೋಲ್ಲ.
ನೀವು ಈ ಥರ ಸ್ಟಾಕ್ ಮಾಡ್ಕೊಂಡು ಹೋಗ್ತೀರಲ್ಲ ಈಗ ಕಾಯಿಗಳನ್ನೆಲ್ಲ, ನೀವು ಅಲ್ಲೇನು ಮಾಡ್ತೀರಾ ನೀವು?
ಪಲ್ಪ್ ಮಾಡ್ತೀವಿ,
ಹಾಂ, ಅಲ್ಲಿ ತೊಗೊಂಡೋಗಿ ಪಲ್ಪಂದ್ರೆ ಯಾವ ಫ್ಯಾಕ್ಟ್ರಿಗೆ ಹಾಕ್ತೀರಿ?
ಪಲ್ಪ್ ಮಾಡ್ತೀವಿ. ಯಾವ ಫ್ಯಾಕ್ಟ್ರಿಯಿಂದ ಹಾಕ್ತೀವಿ, ನಮ್ಗೆ ಯಾವ ದರ್ಜೆ ಸಿಗ್ತದೆ ಆ ಫ್ಯಾಕ್ಟ್ರಿಗೆ ಹಾಕ್ತೀವಿ, ಪಲ್ಪ್ ಮಾಡ್ತೀವಿ.
ನಿಮ್ಗೆ ಅಮೌಂಟ್ ಎಲ್ಲ ಯಾವ ಥರ ಕೊಡ್ತಾರೆ ಅವರು?
ಒಂದು ವರ್ಷದಿಂದ ಒಂದು ವರ್ಷಕ್ಕೆ ಬರ್ತದೆ ಅಮೌಂಟು.
ಒಂದು ವರ್ಷದಿಂದ ಒಂದು ವರ್ಷಕ್ಕೆ ಬರ್ತದೆ. ನೋಡಿದ ಸ್ನೇಹಿತರೆ, ಮಾವಿನಕಾಯಿ ಹಾಕೊಂಡಿರೋ ಪರಿಸ್ಥಿತಿ ನೋಡಿ.
ಹಲೋ, ಬೋಲೋ ಅಣ್ಣ.
ನಾವು ನಮ್ಮ ರೈತರುಗಳೆಲ್ಲ ದುಡ್ಡುಗೋಸ್ಕರ ನೋಡಿ ಇಲ್ಲಿ ಕಾಯ್ಕೊಂಡವ್ರೆ, ಕಾಯಿ ಹಾಕ್ಬಿಟ್ಟು. ಆ ಮಾವಿನಕಾಯಿ ಏನು ಹೇಳ್ಬಿಡ್ತೀರಿ ನೀವು, ಎಷ್ಟು ಕಷ್ಟ ಅನ್ನೋದು ಲೆಕ್ಕ ಹಾಕೊಂಡು ನೋಡಿ ನೀವು.
ಹಾಂ.
ನಮ್ಮ ಜನಗಳಿಗೆ ಮಾಹಿತಿ ಕೊಟ್ಟಿಲ್ಲ, ಅದಕ್ಕೆ ಇದು ಮಾಹಿತಿನ ಕೊಡ್ತಾ ಇದ್ದೀನಿ ನನ್ನ ಸ್ನೇಹಿತರೆ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಪೇಜ್ನ ಫಾಲೋ ಮಾಡ್ಕೊಳ್ಳಿ.